ಮತ್ತೆ ಆ, ನಮ್ಮ ಪರಿಚಯ ಎಲ್ಲರೂ ಓದ್ತೀನಿ.
ನಮಸ್ಕಾರ.
ವೇದಿಕೆ ಮೇಲೆ ಮನಸ್ಸು ಮುಗ್ಧ ಮಾಡಿದ್ದೀರಾ, ಬಹಳ ಖುಷಿ ಪಟ್ಟಿದ್ದಾರೆ. ಎರಡು ನಿಮಿಷ ಅವರು ಬಹಳ ತುಂಬಾ ಖುಷಿ ಪಟ್ಟಿದ್ದಾರೆ. ಏನು ಅನಿಸ್ತದೆ ಮೇಡಮ್ ಪ್ರಶಸ್ತಿ ತಗೊಳ್ಳಿಕ್ಕೆ?
F K C C I ಒಬ್ಬ visionary. F K C C I ಅನ್ನೋದು ಒಬ್ಬ ವಿಷನರಿ ಮಾಡಿದಂಥ, ಶುರು ಮಾಡಿದಂಥ ಸಂಸ್ಥೆ. ಆ ವಿಷನರಿ ಮತ್ತಾರು? ಡಾಕ್ಟರ್ ಸರ್ ಎಂ ವಿಶ್ವೇಶ್ವರಯ್ಯನವರು, ಅಂದ್ರೆ ಭೀಷ್ಮ ಪಿತಾಮಹ ಅವರು. ಅವರ ವಿಷನ್ನ, ಅವರ ಒಂದು ಕನಸಿಗೆ ನನ್ಸಾಗೋದಕ್ಕೆ ಅವ್ರು ಯಾವ ರೀತಿ ಕೃಷಿ ಮಾಡಿದ್ದಾರೆ ಅಂತಕ್ಕಂಥದ್ದು ಎಲ್ಲಾ ಕಡೆನೂ ಓದ್ಲಿಕ್ ಸಿಗುತ್ತೆ, ನೋಡ್ಲಿಕ್ ಸಿಗುತ್ತೆ, ಕೇಳ್ಲಿಕ್ ಸಿಗುತ್ತೆ. ಆದ್ರೆ ಅವರ ಸಿದ್ಧಾಂತಗಳನ್ನ ನಾವು ಎಷ್ಟರ ಮಟ್ಟಿಗೆ ಅಳವಡಿಸ್ಕೊಳ್ತೀವಿ? ಬರೀ ವಾಣಿಜ್ಯಕ್ಕೆ ಅಷ್ಟಕ್ಕೆ ಅಲ್ಲ ಅವರ ಸಿದ್ಧಾಂತ. ಇಡೀ ಮಾನವ ಕುಲದ ಪ್ರತಿಯೊಂದು ಕೈಂಕರ್ಯಕ್ಕೂ, ಪ್ರತಿಯೊಂದು ಕಾರ್ಯಕ್ಕೂ, ಅಂದ್ರೆ ಸಂಗೀತ ಇರ್ಬೋದು, ಆ, ಸಾಹಿತ್ಯ ಇರ್ಬೋದು, ಕ- ಕಲೆ, ಯಾವುದೇ ಕಲೆ ಇರ್ಬೋದು, ಕಲೆ ಕಲೆ ವಾಣಿಜ್ಯ, ವಿಜ್ಞಾನ, ಎಲ್ಲಾ ಕ್ಷೇತ್ರಗಳಿಗೂ ಸರ್ ಎಂ ವಿಶ್ವೇಶ್ವರ ಸರ್ ಎಂ ವಿಶ್ವೇಶ್ವರಯ್ಯನವರ ತತ್ವ ಆ, ಅಳವಡಿಸ್ಕೊಂಡ್ರೆ ಒಬ್ಬ ಕಂಪ್ಲೀಟ್ ಮನುಷ್ಯನಾಗೋದಕ್ಕೆ ಸಾಧ್ಯ ಇದೆ. ಸೊ ಹೀಗಾಗಿ ನಾ ಹೇಳ್ತೀನಿ, ಇವತ್ತು ಅಂಥ ಒಬ್ಬ ಮೇಧಾವಿಯ, ಅಂಥ ಒಬ್ಬ ಭೀಷ್ಮ ಪಿತಾಮಹನ ಒಂದು ಸ- ಸಿದ್ಧಾಂತಗಳನ್ನ, ತತ್ವಗಳನ್ನ ನಾವು ನಮ್ಮ ಕಲೆಯಲ್ಲಿ ನಾವು ಅಳವಡಿಸ್ಕೊಳ್ಳೋಣ. ನನ್ನ ಸ- ನಾನು ಸಂಗೀತ ಕಟ್ಟಿ ಸಂಗೀತಗಾರ್ತಿಯಾಗಿ ಈ ಮಾತನ್ನ ಹೇಳ್ತಾ ಇದ್ದೀನಿ. ಇದೇ ರೀತಿ ಎಲ್ಲಾ ಫೀಲ್ಡ್ನವರು ಎಲ್ಲಾ ತಮ್ಮ ತಮ್ಮ ಸಾಧನೆಯ ಹಾದಿಯಲ್ಲಿ ಅವರ ಸಿದ್ಧಾಂತಗಳನ್ನ ಅಳವಡಿಸ್ಕೊಳ್ಳಿ ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಯಾಕೆಂದ್ರೆ ಬರೀ ಕನ್ನಡ ನಾಡಕ್ಕೆ ಕನ್ನಡಿಗೆ ಕಲೆ ಆಗ್ಲಿ, ವಾಣಿಜ್ಯ ವಾಣಿಜ್ಯ ಆಗ್ಲಿ, ವಿಜ್ಞಾನ ಆಗ್ಲಿ ಸೀಮಿತ ಇಲ್ಲ. ಬರೀ ಭಾರತ ದೇಶಕ್ಕೆ ಸೀಮಿತ ಇಲ್ಲ, ಇಡೀ ಜಗತ್ತಿಗೆ ಸೀಮಿತವಾಗಿರ್ತಕ್ಕಂಥ ಈ ದಿವ್ಯ ಜ್ಞಾನ ಏನಿದೆಯಲ್ಲ, ಜ್ಞಾನಾರ್ಜನೆ ಏನಿದೆಯಲ್ಲ, ಅದು ಸರ್ ಎಂ ವಿಶ್ವೇಶ್ವರಯ್ಯನವರ ಒಂದು ಸಿದ್ಧಾಂತಗಳನ್ನ ನಾವು ಫಾಲೋ ಮಾಡಿ ಹೋಗ್ತಾ ಇದ್ರೆ ಯಶಸ್ಸು ಖಂಡಿತ. ಈ ಒಂದು F K C C I ಇವತ್ತಿನ ಸಂದರ್ಭದಲ್ಲಿ, ರಾಜ್ಯೋತ್ಸವ ಸಮ- ಆ, ಸಂದರ್ಭದಲ್ಲಿ ಈ ಒಂದು ಪ್ರಶಸ್ತಿಯನ್ನ ಕರ್ನಾಟಕದ ಹೆಮ್ಮೆ ಅಂತ ಇದನ್ನ ನನಗೆ ನೀಡಿದ್ದು ಬಹಳ ಸಂತೋಷ. ಅಷ್ಟೇ ಅಲ್ಲ, ಜವಾಬ್ದಾರಿಯನ್ನ ಹೆಚ್ಚಿದೆ. ಇದು ಕರ್ನಾಟಕಕ್ಕಷ್ಟೇ ಅಲ್ಲ, ಭಾರತಕ್ಕೆ, ಆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನಮ್ಮ ಕಲೆಯನ್ನ ತಗೊಂಡು ಹೋಗ್ಬೇಕಂತಕ್ಕಂಥ ಒಂದು ಆ ಹುಮ್ಮಸ್ಸು, ಆ ಒಂದು ಜವಾಬ್ದಾರಿ ನನ್ನಲ್ಲಿ ಬಂದಿದೆ. ಇದಕ್ಕೆ ನೀವೆಲ್ಲ ನನಗೆ ಆ ಬೆಂಬಲ ನೀಡ್ಬೇಕು. ಪ್ರೀತಿ ವಿಶ್ವಾಸ ನೀಡ್ಕೊಂಡೇನೆ ಬಂದಿದ್ದೀರಾ. ಬೆಂಬಲ ಇನ್ನೂ ನಿರಂತರವಾಗಿ ನೀಡ್ಬೇಕು ಅಂತ ಹೇಳ್ತಾ once again F K C C ಐಗೆ ಧನ್ಯವಾದಗಳು. ನಿಮ್ಮೆಲ್ರಿಗೂ ನಾನು ಚಿರಋಣಿ. ಹೀಗೆ ನಿಮ್ಮ ಸಂಗೀತ ಕಟ್ಟಿ ಅಂತಕ್ಕಂಥ ಪುಟ್ಟ ಕಲಾವಿದೆಯನ್ನ ಹೇಗೆ ಸಂರಕ್ಷ ಸಂರಕ್ಷಿಸ್ಕೊಂಡು ಬಂದಿದ್ದೀರೋ, ನಮ್ಮ ಕನ್ನಡ ನಾಡಿನ ಜನತೆ ಇದನ್ನ ಗ್ಲೋಬಲಿ ಈ ಆ, ಇಲ್ಲಿರೋ ಟ್ಯಾಲೆಂಟ್ಸ್ ಅನ್ನ, ಅದರ ಒಂದು ಆ, ಕಸ್ತೂರಿ, ಕನ್ನಡದ ಕಸ್ತೂರಿ ಈ ಜಗತ್ತಿನ ಎಲ್ಲರಿಗೂ ಹಬ್ಬೋದಕ್ಕೆ ನಿಮ್ಮ ಒಂದು ಸಹಕಾರ ನಿರಂತರವಾಗಬೇಕು ಅಂತ ಹೇಳ್ತಾ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮತ್ತೊಂದು ಪ್ರಶ್ನೆ ಇಲ್ಲ, ವಿನಂತಿ. ನಮ್ಮ ಇಡೀ ಕರ್ನಾಟಕದ ಜನತೆ except ನಮಗೋಸ್ಕರ ಇನ್ನೊಂದು ಗಾಯನ.
ಯಾವ್ದಪ್ಪ? ಹ್ಮ್. ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದೊಳಗಾನು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ. ನಮಸ್ಕಾರ.
ಧಾರವಾಡದಲ್ಲಿ ಸರಸ್ವತಿ ಪೂಜೆ ದಿನದಂದು ಜನಿಸಿದ ಅವರು ಅವರ ತಂದೆಯವರಾದಂತಹ ಡಾಕ್ಟರ್ ಆರ್ ಎ ಕಟ್ಟಿ ಮತ್ತು ಭಾರತಿ ಆರ್ ಕಟ್ಟಿಯವರಿಂದ ಸಂಗೀತ, ಅದರ ಅರ್ಥ ಸಂಗೀತವೇ ಜೀವನ ಎಂದು ಹೆಸರಿಸಲ್ಪಟ್ಟಂತವರು. ಈ ಹೆಸರಿನ ಪ್ರೇರಣೆ ಮಂತ್ರಾಲಯ ಶ್ರೀ ರಾಘವೇಂದ್ರ ಸ್ವಾಮೀಜಿಯವರಿಂದ ಬಂದಿದೆ. ಸಂಗೀತ ಅವರಲ್ಲಿ ಸಂಗೀತದ ಪ್ರಾಕೃತಿಕ ಪ್ರತಿಭೆ ಬಾಲ್ಯದಲ್ಲಿಯೇ ಸ್ಪಷ್ಟವಾಗಿತ್ತು. ಕೇವಲ ಎರಡು ವರ್ಷದ ವಯಸ್ಸಿನಲ್ಲಿದ್ದಾಗಲೇ ರಾಗಗಳನ್ನ ಗುರುತಿಸುವ ಸಾಮರ್ಥ್ಯ ತೋರಿದಂತಹ ಇವರು ತಂದೆಯವರ ಪ್ರೋತ್ಸಾಹ ಮತ್ತು ಮಾರ್ಗದರ್ಶನದಿಂದ ತಮ್ಮ ಪ್ರತಿಭೆಯನ್ನು ಅರಳಿಸಿದವರು. ನಾಲ್ಕು ವರ್ಷದ ಪುಟ್ಟ ವಯಸ್ಸಿನಲ್ಲಿ ಭಾರತೀಯ ಚಿತ್ರರಂಗದ
Fourteenth November nineteen seventy five ನನ್ನ ಮೊಟ್ಟ ಮೊದಲ ಕಚೇರಿ ಧಾರವಾಡದಲ್ಲಿ ಜರುಗಿತ್ತು. So I am completing fifty years of singing today. ಹಾಗಾಗಿ ನನಗೆ ಈ ಒಂದು ಸಂದರ್ಭಕ್ಕೆ ಮನಸ್ಸು ತುಂಬಿ ಬರ್ತಾ ಇದೆ, ಕಣ್ ತುಂಬಿ ಬರ್ತಾ ಇದೆ. ಸಂತೋಷದ ಒಂದು ಒಂದು ಎಕ್ಸ್ಪ್ರೆಷನ್ ಏನು ಏನು ಹೇಳಲಿಕ್ಕೆ ಗೊತ್ತಾಗ್ತಿಲ್ಲ. ಮೊದಲು ಸಂಗೀತ ಆಸ್ಥಾನಕ್ಕೆ ಮಾತ್ರ ಸೀಮಿತವಾಗಿತ್ತು. ಅಂದರೆ ರಾಜ ಮಹಾರಾಜರ ಕಾಲದಿಂದಲೂ ಬಂದಂತಹ ಪಾರಂಪರಿಕ ಸಂಗೀತಕ್ಕೆ ಒಂದು ರೂಪವನ್ನ ಉತ್ಕೃಷ್ಟತೆ ಮಟ್ಟಕ್ಕೆ ತಗೊಂಡು ಹೋಗಿದ್ದು ನಮ್ಮ ರಾಜ ಪರಂಪರೆ. ಈ ರಾಜ ಪರಂಪರೆಯನ್ನ ಮುಂದುವರಿಸಿ ಐವತ್ತು ವರ್ಷಗಳ ನಂತರ ಇವತ್ತು ರಾಜ ಮರ್ಯಾದೆಯನ್ನ ಈ ಕಲಾವಿದರಿಗೆ ನೀಡಿದ್ದಕ್ಕೆ ಎಫ್ ಕೆ ಸಿ ಸಿ ಆಗಿ ನಾನು ಅನಂತ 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 ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಬಂಧುಗಳೇ. Thank you so much. ನನ್ನ ಆರಾಧ್ಯ ದೈವ ತಾಯಿ ಎಲ್ಲಮ್ಮನ ಹಾಡನ್ನು ಯಾರೋ ಕೇಳಿದ್ರು, ಎರಡೇ ಸಾಲು, with your permission I just sing two lines. ಎಲ್ಲಿ ಕಾಣೆನು ಶಿವನೊಲ್ಲಭೆಯನಿಸಿದಿ, ಉಧಾ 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 ಉಧಾ. ಎಲ್ಲಿ ಕಾಣೆಲ್ಲಿ ಕಾಣಿನ ಎಲ್ಲಮ್ಮ ತಕಿನಲ್ಲಿ ಕಾಣೆಲ್ಲಿ ಕಾಣಿನ, ಎಲ್ಲಿ ಕಾಣೆಲ್ಲಿ ಕಾಣಿನ ಎಲ್ಲಮ್ಮ ತಕಿನಲ್ಲಿ ಕಾಣೆಲ್ಲಿ ಕಾಣಿನ, ಎಲ್ಲಿ ಕಾಣೆನು ಶಿವನಲ್ಲಭೆಯನಿಸಿದೆ, ಎಲ್ಲಿ ಕಾಣೆನು ಶಿವ, ಎಲ್ಲಿ ಕಾಣೆನು ಶಿವನಲ್ಲವೇ ಜನಿಸಿದಿ ಕಲ್ಲಿನೊಳಗೆ ಪುಟ್ಟಿಯು ಗಲವ ಕೊಂಡಕ್ಕ ಹಿಡಿದಿ ಎಲ್ಲಿ ಕಾಣೆಲ್ಲಿ ಕಾಣಿನ, ಅರೆ ನಿನ್ನಂತ ಕಿನ್ನೆಲ್ಲಿ ಕಾಣೆಲ್ಲಿ ಕಾಣಿನ, ಎಲ್ಲಿ ಕಾಣೆಲ್ಲಿ ಕಾಣಿನ, ಎಲ್ಲಮ್ಮ ನಂತಕಿನಲ್ಲಿ ಕಾಣೆಲ್ಲಿ ಕಾಣಿನ, ಅರೆ ನಿನ್ನಂತ ಕಿನ್ನೆಲ್ಲಿ ಕಾಣೆಲ್ಲಿ ಕಾಣಿನ, ಎಲ್ಲಮ್ಮ ನಂತಕಿನಲ್ಲಿ ಕಾಣೆಲ್ಲಿ ಕಾಣಿನ. ಉದೋ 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 ಉದೋ. ನಮಸ್ಕಾರ.